Sir, ಅನುದಾನ ಬಿಡುಗಡೆ ವಿಚಾರವಾಗಿ ಒಂದಷ್ಟು ವಾದ ವಿವಾದ ಚರ್ಚೆ ಎಲ್ಲವೂ ಆಗೋಯ್ತು. ಎಲ್ಲಿ ತನಕ ಬಂತು ಸರ್ ಅದು?
ಅಲ್ಲ, ಅನುದಾನ ನನಗೆ ಒಬ್ಬ ಎಮ್ ಎಲ್ ಎಗೆ ಅನುದಾನ ಕೊಡಬೇಕಾಗಿದ್ದು ಅವರು ಕೆಲಸ.
ಹ್ಮ್
ಈಗ ಇಪ್ಪತ್ತ ಏಳು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಕೊಟ್ಟು ಇಪ್ಪತ್ತ ಎಂಟನೇ ನಂದು ಒಂದು ಒಂದು ಕಾನ್ಸ್ಟಿಟ್ಯೂನ್ಸಿ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಮತ್ತು ಬ್ರ್ಯಾಂಡ್ ಬೆಂಗಳೂರು ಅಂತ ಯಾವ ಥರ ಮಾಡೋದು?
ಹ್ಮ್
ಬ್ರ್ಯಾಂಡ್ ಬೆಂಗಳೂರು ಪರಿಕಲ್ಪನೆ ಅಂದರೆ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರವನ್ನು ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕು.
ಹ್ಮ್ ಕರೆಕ್ಟ್.
ಆ ದೃಷ್ಟಿಯಿಂದ ಇಲ್ಲಿ ಯಾವುದೋ ಒಂದು ಕಾರಣದ ಕೈಗಳು ಕೆಲಸ ಮಾಡಿದೆ ಕೊಡಬಾರ್ದು jayanagarಕ್ಕೆ ಅಂತ.
ಹ್ಮ್ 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 ಹ್ಮ್
ಆ ದೃಷ್ಟಿಯಿಂದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಹೋಗಿ ಮಾತಾಡಿ ಈ ಥರ ಇಲ್ಲ ಈ ಥರ ಅಂತ ಹೇಳಿದ್ಮೇಲೆ ಅವರು ಆಯಿತು ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ ನಾನು.
ಹ್ಮ್
ಒಟ್ಟಾರೆ ಹೇಳಬೇಕು ಅಂದರೆ ಬೆಂಗಳೂರು ಡೆವಲಪ್ಮೆಂಟ್ ಆಗಬೇಕು ಮೇಡಮ್.
ಹ್ಮ್
ಬೆಂಗಳೂರಲ್ಲಿ ಇವಾಗ ಎಲ್ಲ ಶಾಸಕರು ಕೂಡ ಒಂದು ಏನಾಗಿದ್ದಾರೆ, ಒಂದು ಮಾ ಬೆಂಗಳೂರಿನಲ್ಲಿ ಬ್ರ್ಯಾಂಡ್ ಬೆಂಗಳೂರು ಅಂತ ಏನು ಹೇಳ್ತಾ ಇದ್ದಾರೆ, ಈ ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಎಲ್ಲ ಶಾಸಕರನ್ನ ಒಳಗೊಂಡಂತೆ, all M L S ಒಳಗೊಂಡಂತೆ ಇವತ್ತು ಬೆಂಗಳೂರು ನಗರದಲ್ಲಿ ಒಂದೂವರೆ ಕೋಟಿ ಜನ ಇವತ್ತು ವಾಸವಾಗಿದ್ದಾರೆ, one point five C R.
ಹ್ಮ್ ಹ್ಮ್ okay. ಹ್ಮ್ hmm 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 Okay.
ಆ ಕಸಗಳು ಇವತ್ತು ಕಸದ ಯಾವ ಥರ ಒಂದು ಮಾಫಿ ಆಗಿದೆ ಅಂತಂತಂದರೆ, ಕಸದ್ದೇ ಒಂದು ದೊಡ್ಡ ಮಾಫಿ, ಎಲ್ಲಿ ನೋಡಿದ್ರೆ ಕಸ ಇದಾಗ್ತಿದೆ.
ಹ್ಮ್ ಹೌದಪ್ಪ. ಹ್ಮ್ ಹ್ಮ್ ಹ್ಮ್
ಇದೆಲ್ಲವೂ ತಗೊಂಡು ಬೆಂಗಳೂರಿನ ಒಂದು ಡೆವಲಪ್ಮೆಂಟ್ ಮಾಡಬೇಕು ಅಂತ ಏನಿದೆ, ಆ ದೃಷ್ಟಿಯಿಂದ ಎಲ್ಲ ಶಾಸಕರು ಕೈ ಜೋಡಿಸಿದ್ರೆ ಬೆಂಗಳೂರು ನಗರ ಒಂದು ಡೆವಲಪ್ಮೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ.